Hi friends, M R L study studio ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತಿಸುತ್ತಾ, ನಾನು ಈ ಹಿಂದೆ ಎರಡು ಸಾವಿರದ ಹದಿನೈದರ ಕರ್ನಾಟಕ ಟಿ ಇ ಟಿ ಪ್ರಶ್ನೆ ಪತ್ರಿಕೆಯನ್ನು ಎರಡು ಭಾಗಗಳಾಗಿ ಮಾಡಿದ್ದೀನಿ. ಅದರ ಮುಂದುವರೆದ ಭಾಗವನ್ನು ಇವತ್ತಿನ ತರಗತಿಯಲ್ಲಿ ಬಿಡಿಸೋಣ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭಿಸೋಣ. ಭಾರತೀಯ ಸಂವಿಧಾನದ ಯಾವ ಅನುಚ್ಛೇದವು ಅಸ್ಪೃಶ್ಯತೆಯನ್ನು ರದ್ದು ಮಾಡಿತು ಅಂದರೆ ಅದು ಹದಿನೇಳನೇ ಅನುಚ್ಛೇದ ಏನು ಮಾಡುತ್ತೆ ಅಂದರೆ ಅಸ್ಪೃಶ್ಯತೆಯನ್ನು ರದ್ದು ಮಾಡುತ್ತೆ. ಈಗ ಹದಿನೈದನೇ ವಿಧಿ, ಇಪ್ಪತ್ತೊಂದನೇ ವಿಧಿ, ಮೂವತ್ತೆಂಟನೇ ವಿಧಿ, ಈ ಎಲ್ಲ ವಿಧಿಗಳ ಬಗ್ಗೆ ಇಲ್ಲಿ ವಿವರಣೆ ಇದೆ, ಕೆಳಗಡೆ ನೋಡೋಣ. ಹದಿನೈದನೇ ವಿಧಿ ಏನು ಹೇಳುತ್ತಂದರೆ ವ್ಯಕ್ತಿಯ ಕುಲ, ಜಾತಿ, ಧರ್ಮ ಇವುಗಳ ಆಧಾರದ ಮೇಲೆ, ಅಂದರೆ ಲಿಂಗ, ಜಾತಿ, ಧರ್ಮ, ಲಿಂಗ, ಜನ್ಮಸ್ಥಳದ ಆಧಾರ ಮೇಲೆ ಅವ್ರಿಗೇನು ಮಾಡೋಂಗಿಲ್ಲ, ತಾರತಮ್ಯ ಮಾಡೋಂಗಿಲ್ಲ ಅಂಥೇಳಿ ಹೇಳ್ತೈತಿ. ಹದಿನೈದು ಹದಿನೇಳನೇ ವಿಧಿ ಹೇಳಿದ್ದೀನಿ, ಅಸ್ಪೃಶ್ಯತೆ ಆಚರಣೆ ನಿಷೇಧ ಮಾಡಬೇಕು. ಇಪ್ಪತ್ತೊಂದನೇ ವಿಧಿ ಏನು ಹೇಳ್ತಂದರೆ ಜೀವ ರಕ್ಷಣೆ ಕೊಡಬೇಕು, ವ್ಯಕ್ತಿಗೆ ಸ್ವಾತಂತ್ರ್ಯದ ರಕ್ಷಣೆ ಇರಬೇಕು ಅಂಥೇಳಿ ಹೇಳ್ತೈತೆ. ಹಾಗೆ ಮೂವತ್ತೆಂಟನೇ ವಿಧಿ ಜನತೆಯ ಕಲ್ಯಾಣ ಉನ್ನತಿಗಾಗಿ ರಾಜ್ಯವೇನ್ಬೇಕಂದ್ರೆ ಸಾಮಾಜಿಕ ವ್ಯವಸ್ಥೆಯನ್ನು ಸುಸಜ್ಜಿತಗೊಳಿಸಬೇಕು. ರಾಜ್ಯಶಾಸ್ತ್ರದ ಪಿತಾಮಹ ಯಾರು? ರಾಜ್ಯಶಾಸ್ತ್ರದ ಪಿತಾಮಹ ಯಾರು ಅಂದರೆ ಅದು ಅರಿಸ್ಟಾಟಲ್. ಸಾಕ್ರಟಿಸ್ನ ಗುರು ಪ್ಲೇಟೋ, ಪ್ಲೇಟೋನ ಗುರು ಅರಿಸ್ಟಾಟಲ್, ಅರಿಸ್ಟಾಟಲ್ನ ಗುರು ಅಲೆಕ್ಸಾಂಡರ್. ಹಿಂಗೆ ಗುರು ಪರಂಪರೆ ಏನು ಮಾಡ್ತೈತೆ ಇವ್ರದ್ದು ಕಂಡು ಬರ್ತೈತೆ. ಹಾಗೆ ಅಬ್ರಹಾಂ ಲಿಂಕನು ಅಮೇರಿಕದ ಅಧ್ಯಕ್ಷರಾಗಿರ್ತಾರೆ ಇವರು. ಈ ಕೆಳಗೆ ಭಾರತದ ಕೆಲವು ಬುಡಕಟ್ಟು ಜನಾಂಗದ ಗುಂಪನ್ನು ನೀಡಿದರೆ ಆ ನಾಲ್ಕು ಆಯ್ಕೆಗಳಲ್ಲಿ ದಕ್ಷಿಣ ಭಾರತದ ಗುಂಪನ್ನು ನಾವೇನು ಆಯ್ಕೆ ಮಾಡಬೇಕು. ದಕ್ಷಿಣ ಭಾರತದಲ್ಲಿ ಬರುವಂಥ ಬುಡಕಟ್ಟು ಜನಾಂಗದ ಗುಂಪನ್ನು ಆಯ್ಕೆ ಮಾಡಬೇಕು ನಾವಿಲ್ಲಿ. ಇಲ್ಲಿ ಚಕ್ಮಾ ಕೊಟ್ಟಿದ್ದಾರೆ, ಕೋಟ, ಗಾರೋ, ಕಚೇರಿ, ಸೋಲಿಗ, ಸಿದ್ದಿ, ಖಾಶಿ, ತೋಡವ. ಇಲ್ಲಿ ದಕ್ಷಿಣ ಭಾರತ ಬುಡಕಟ್ಟುಗಳು ಯಾವ್ಯಾವು ಅಂದರೆ ಚಕ್ಮಾ ಬರ್ತೈತೆ, ಚಕ್ಮಾ ಬರಲ್ಲ. ಇಲ್ಲಿ ಸೋಲಿಗ ಬರ್ತೈತೆ, ಸಿದ್ದಿ ಬರ್ತೈತೆ, ಮತ್ತು ತೋಡವ ಬರ್ತೈತೆ, ಹಾಗೆ ಕೋಟ ಬರ್ತೈತೆ. ನೋಡೋಣ ಇಲ್ಲಿ ನೋಡಿ, ಇಲ್ಲಿ ಕೊಟ್ಟಿದ್ದಾರೆ.
ಸರಿಯಾದಂಥ ಉತ್ತರ ಯಾವುದಂದರೆ ಮೂರು, ಬಿ ಸಿ ಡಿ ಹೆಚ್ ಅಂತ. ಬಿ ಅಂದರೆ ಇಲ್ಲಿ ಯಾವ್ದು ಕೊಟ್ಟಿದ್ದಾರೆ? ಬಿ ಯಾವುದಿದೆ ಇಲ್ಲಿ? ಸೋಲಿಗ. ಸಿ ಕೋಟ ಇದೆ, ಡಿ ಸಿದ್ದಿ ಇದೆ, ಆಮೇಲೆ ತೋಡ್ಬಾ ಇದೆ. ಇವಿಷ್ಟು ದಕ್ಷಿಣ ಭಾರತದ ಬುಡಕಟ್ಟು ಜನಾಂಗಗಳು. ಹಾಗೆ ವಾಯುವ್ಯ ಭಾಗದಲ್ಲಿ ಕಂಡುಬರುವಂಥ ಬುಡಕಟ್ಟು ಜನಾಂಗಗಳು, ಉತ್ತರ ಭಾಗದಲ್ಲಿ ಕಂಡುಬರುವಂಥ ಜನಕಟ್ಟು ವಿಭಾಗಗಳು ಬರ್ತವೆ. ಅಂದರೆ ಬೇರೆ ಬೇರೆ ಈಶಾನ್ಯ, ವಾಯುವ್ಯ ಈ ಎಲ್ಲ ಪ್ರದೇಶದಲ್ಲಿ ಏನು ಮಾಡ್ತಾರೆ, ಬೇರೆ ಬೇರೆ ಬುಡಕಟ್ಟದವರು ವಾಸ ಮಾಡ್ತಾರೆ. ಅದು ಭೂಗೋಳಶಾಸ್ತ್ರದಲ್ಲಿ ಬರ್ತೈತಿ. ಆ ಟೈಮಲ್ಲಿ ಡೀಟೇಲಾಗಿ ನೋಡೋಣ. ಖಾಸಗಿ ಒಡೆತನಕ್ಕೆ ಆಸ್ಪದವಿಲ್ಲ ಲಕ್ಷಣವನ್ನು ಹೊಂದಿರುವ ಸರ್ಕಾರವು ಈ ಮುಂದಿನವುಗಳಲ್ಲಿ ಯಾವುದು? ಏನು ಸಂವಿಧಾನಾತ್ಮಕ ಚಕ್ರಾಧಿಪತ್ಯನ, ಸೈನಿಕ ಸರ್ವಾಧಿಕಾರನ, ಪ್ರಜಾಪ್ರಭುತ್ವನ, ಕಮ್ಯುನಿಸ್ಟ್? ಅಂದರೆ ಇದು ಕಮ್ಯುನಿಸ್ಟ್ ಸರ್ಕಾರ. ಕಮ್ಯುನಿಸ್ಟ್ ಸರ್ಕಾರದಲ್ಲಿ ಸರ್ಕಾರಿ ಒಡೆತನಕ್ಕೆ ಏನಿರಲ್ಲ, ಖಾಸಗಿ ಒಡೆತನಕ್ಕೆ ಆಸ್ಪದವಿರಲ್ಲ. ಇಲ್ಲೆಲ್ಲ ಸರ್ಕಾರನೇ ತನ್ನ ಅಂಡರಲ್ಲಿ ಇಟ್ಕೊಂಡು ಆಳ್ವಿಕೆಯನ್ನು ಮಾಡ್ತೈತೆ. ಇದ್ರ ಬಗ್ಗೆ ಒಂದು ವಿವರಣೆ ಇದೆ ನೋಡಿ ಇಲ್ಲಿ. ಕಮ್ಯುನಿಸಂ ಎಂಬುದು ಒಂದು ರಾಜಕೀಯ ಮತ್ತು ಆರ್ಥಿಕ ಸಿದ್ಧಾಂತವಾಗಿದೆ. ಅದು ಖಾಸಗಿ ಆಸ್ತಿ ಮತ್ತು ಲಾಭಾಂಶ ಆಧಾರಿತ ಆರ್ಥಿಕತೆಯ ಸ್ಥಾನದಲ್ಲಿ ಸಾರ್ವಜನಿಕ ಆಸ್ತಿ ಮತ್ತು ಕನಿಷ್ಠ ಪ್ರಧಾನ ಉತ್ಪಾದನೆಗಳು ಸಮುದಾಯದ ನಿಯಂತ್ರಣದಲ್ಲಿ ಇರಬೇಕು ಎಂಬುದನ್ನು ಇದು ಕಮ್ಯುನಿಸಂ ಸೂಚಿಸುತ್ತದೆ. ಅಂದರೆ ಸ್ವಾಭಾವಿಕ ಸಂಪತ್ತುಗಳು ಸಮಾಜದ ನಿಯಂತ್ರಣದಲ್ಲಿ ಇರಬೇಕು ಎಂಬ ಗುರಿಯನ್ನು ಈ ಕಮ್ಯುನಿಸ್ಟ್ ಸರ್ಕಾರ ಹೊಂದಿರ್ತದೆ. ಈ ಕೆಳಗೆ ಕೊಟ್ಟಿರುವ ಅಧಿಕಾರಿಗಳು ಅವರು ಕಾರ್ಯನಿರ್ವಹಿಸುವ ಸ್ಥಳೀಯ ಸರ್ಕಾರಗಳೊಂದಿಗೆ ಏನು ಮಾಡ್ಬೇಕು ನಾವು ಇಲ್ಲಿ ಹೊಂದಿಸ ಹೊಂದಾಣಿಕೆ ಮಾಡಬೇಕಿಲ್ಲಿ. ನೋಡ್ರಿ, ಇಲ್ಲಿ ಏನು ಕೊಟ್ಟಿದ್ದಾರೆ? ಕಮಿಷನರ್ ಎಲ್ಲಿ ಬರ್ತಾರೆ? ಇವರು ನಗರ ಪಾಲಿಕೆಯಲ್ಲಿ ಬರ್ತಾರೆ. ಕಮಿಷನರು ನಗರ ಪಾಲಿಕೆಯಲ್ಲಿ. ಚೀಫ್ ಆಫೀಸರ್ ಪಟ್ಟಣ ಪೌರಸಭೆಗಳು. ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಜಿಲ್ಲಾ ಪಂಚಾಯತ್. ಎಕ್ಸಿಕ್ಯೂಟಿವ್ ಆಫೀಸರ್ ತಾಲೂಕಾ ಪಂಚಾಯತ್. ಹೀಗೆ ಇವ್ರಿವ್ರದ್ದು ಹುದ್ದೆಗಳನ್ನ ಮಾಡ್ತವೆ ಇಲ್ಲಿ ಕಂಡುಬರ್ತವೆ. ಇಲ್ಲಿ ಸರಿಯಾದಂಥ ಉತ್ತರ ಯಾವುದಪ್ಪ ಅಂದರೆ ಇಲ್ಲಿ ಆಪ್ಷನ್ ಎರಡು. ಸಾಮಾಜಿಕ ಆರ್ಥಿಕ ಸಮಾನತೆ ಬುನಾದಿ ಯಾವುದಂದರೆ ಸಾಮಾಜಿಕ ಆರ್ಥಿಕ ಇದು ರಾಜ್ಯ ನಿರ್ದೇಶಕ ತತ್ವಗಳಿಗೆ ಉದಾಹರಣೆಯಾಗಿರ್ತೈತಿ. ರಾಜ್ಯ ನಿರ್ದೇಶಕ ತತ್ವದಲ್ಲಿ ಇದು ಬರ್ತೈತಿ. ಕಲ್ಯಾಣ ರಾಜ್ಯದ ಸ್ಥಾಪನೆ ಇವೆಲ್ಲ ಇಲ್ಲಿ ಬರುತ್ತಲ್ಲ, ಅಲ್ಲಿ ಇದು ಈ ಅಂಶ ಕಂಡುಬರ್ತದೆ.
ಈ ಕೆಳಗೆ ವಾಕ್ಯಗಳನ್ನು ರಾಜ್ಯ ಸರ್ಕಾರಕ್ಕೆ ಸಂಬಂಧಿಸಿದ ಯಾವುದು ಸರಿ ಇಲ್ಲ ಅಂತ ಹೇಳ್ಬೇಕಿಲ್ಲ. ರಾಜ್ಯ ಸರ್ಕಾರಕ್ಕೆ ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ವಾಕ್ಯಗಳು ಕೊಟ್ಟಿದ್ದಾರೆ, ಅದರಲ್ಲಿ ಯಾವ್ದು ಸರಿ ಇಲ್ಲ ಅಂತೇಳಿ ನಾವು ಇಲ್ಲಿ ತಿಳ್ಕೊಬೇಕು. ಹಣಕಾಸಿನ ಮಸೂದೆಯನ್ನು ಮೊದಲು ವಿಧಾನ ಪರಿಷತ್ನಲ್ಲಿ ಮಂಡಿಸಬೇಕಾ? ಹಣಕಾಸಿನ ಮಸೂದೆಯನ್ನು ವಿಧಾನ ಪರಿಷತ್ತಲ್ಲಿ ಮಂಡಿಸಿ ಬರಲ್ಲ ಬರಲ್ಲ ವಿಧಾನ ಸಭೆಯಲ್ಲಿ ಮೊದಲು ಮಂಡಿಸಬೇಕು. ಹಾಗಾದರೆ ಇದು ಸರಿಯಲ್ಲ. ರಾಜ್ಯದ ಮುಖ್ಯಮಂತ್ರಿ ಬಹುಮತ ಪಡೆದ ಪಕ್ಷದ ನಾಯಕರಾಗಿರ್ತಾರೆ, ಇದು ಸರಿ. ಶಿಕ್ಷಕರ ಕ್ಷೇತ್ರದ ಪ್ರತಿನಿಧಿಗಳು ವಿಧಾನ ಪರಿಷತ್ತಿನ ಸದಸ್ಯರಾಗ್ತಾರೆ, ಇದನ್ನು ಸರಿ. ರಾಜ್ಯದ ಸಂವಿಧಾನಿಕ ಬಿಕ್ಕಟ್ಟು ಉಂಟಾದಾಗ ರಾಷ್ಟ್ರಪತಿ ಆಳ್ವಿಕೆ ಮಾಡ್ತಾರೆ, ಇದನ್ನು ಕೂಡ ಸರಿ. ಆದರೆ ಇಲ್ಲಿ ಸರಿಯಲ್ಲದ ಯಾವುದಂದರೆ ಆಪ್ಷನ್ ಒಂದು. ಆಪ್ಷನ್ ಒಂದೇನೆ ಇಲ್ಲಿ ಸರಿಯಾದಂತಹ ಉತ್ತರ. ಅದರ ಬಗ್ಗೆ ಇಲ್ಲಿ ವಿವರಣೆ ಇದೆ. ಹಣಕಾಸಿನ ಮಸೂದೆಯನ್ನು ಮೊದಲು ವಿಧಾನ ಪರಿಷತ್ತಲ್ಲಿ ಮಂಡಿ ವಿಧಾನಸಭೆಯಲ್ಲಿ ಮಂಡಿಸಬೇಕು. ಅದಕ್ಕೆ ಏನು ಮಾಡ್ಬೇಕಂದ್ರೆ ವಿಧಾನ ಪರಿಷತ್ ಕೇವಲ ಹದಿನಾಲ್ಕು ದಿನಗಳವರೆಗೆ ಅದನ್ನು ತಡೆ ಹಿಡಿಯುವ ಅಧಿಕಾರ ಇರ್ತೈತಿ. ಅದಕ್ಕಿಂತ ಹೆಚ್ಚು ಕಾಲ ತಡೆ ಹಿಡಿಯುವಂತಿಲ್ಲ. ಒಂದು ವೇಳೆ ತಡೆ ಹಿಡಿದರೆ ಅಂದ್ರೆ ರಾಜ್ಯಪಾಲರ ಒಪ್ಪಿಗೆ ಸಿಕ್ಕಿ ಸಿಕ್ಕಿದೆ ಅಂಥೇಳಿ ಅರ್ಥ. ಹಣಕಾಸಿನ ಮಸೂದೆಯನ್ನು ರಾಜ್ಯಪಾಲರ ಪೂರ್ವಾನುಮತಿಗೆ, ಅಂದರೆ ಅವ್ರದ್ದು ಅನುಮತಿ ಮೇರೆಗೆ ಇಲ್ಲಿ ಮಂಡನೆ ಮಾಡಬೇಕು ವಿಧಾನಸಭೆಯಲ್ಲಿ. ಭಾರತವು ಒಂದು ಏನಾಗಿದೆ ಅಂದರೆ ಇದು ಪೀಠಿಕೆ ಬಗ್ಗೆ ಪ್ರಶ್ನೆ ಕೇಳಿದ್ದಾರೆ. ಭಾರತವು ರಾಷ್ಟ್ರ ಎಂದು ಸಂವಿಧಾನದ ಪ್ರಸ್ತಾವನೆಯಲ್ಲಿ ನಮೂದಿಸುವ ಈ ಸರಣಿಯನ್ನು ನಾವು ಇಲ್ಲಿ ಸರಿಯಾಗಿ ಹೊಂದಿಸಬೇಕು. ನಾವು ಹೆಂಗೆ ಹೇಳ್ತೀವಿ ಸಂವಿಧಾನದ ಪೀಠಿಕೆ ಬದಲಿ ಹೇಳೋ ಟೈಮ್ನಾಗ, ಇವಾಗೆಲ್ಲ ಸಂವಿಧಾನದ ಪೀಠಿಕೆ ಸ್ಕೂಲ್ಗಳೆಲ್ಲ ಏನು ಮಾಡಿದ್ದಾರೆ, ಕಡ್ಡಾಯವಾಗಿ ಮಾಡಿದ್ದಾರೆ. ಅವಾಗ ಯಾವ ರೀತಿ ಹೇಳ್ತೀವಿ ಅಂತಂದರೆ, ಭಾರತವು ಸಾರ್ವಭೌಮ ಸಮಾಜವಾದಿ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯ ಅಂತೇಳಿ ಹೇಳ್ತೀವಿ. ಹಾಗಾದರೆ ಇಲ್ಲಿ ಸರಿಯಾದಂಥ ಉತ್ತರ ಯಾವುದು? ಸರಿಯಾದಂಥ ಉತ್ತರ ಆಪ್ಷನ್ ಒನ್. ಭಾರತದಲ್ಲಿ ಮಾಹಿತಿ ಹಕ್ಕು ಕಾಯ್ದೆ ಜಾರಿಗೆ ಬಂದ ವರ್ಷ ಅದು ಎರಡು ಸಾವಿರದ ಐದು. ಅದ್ರ ಬಗ್ಗೆ ವಿವರಣೆ ಇದೆ ಕೆಳಗಡೆ ನೋಡಿ ಇಲ್ಲಿ. ನಾಗರಿಕರುಗಳಿಗಾಗಿ ಯಾವುದೇ ಸಾರ್ವಜನಿಕ ಪ್ರಾಧಿಕಾರದ ಕಾರ್ಯಾಚರಣೆಗಳಲ್ಲಿ ಪಾರದರ್ಶಕತೆ ಮತ್ತು ಉತ್ತರದಾಯಿತ್ವವನ್ನು ಪ್ರೋತ್ಸಾಹಿಸುವುದಕ್ಕಾಗಿ ಸಾರ್ವಜನಿಕ ಪ್ರಾಧಿಕಾರಗಳ ಅಡಿಯಲ್ಲಿ ಮಾಹಿತಿಯನ್ನು ಸುಲಭವಾಗಿ ಪಡೆಯುವುದನ್ನು ಪ್ರೋತ್ಸಾಹಿಸುವ ಉದ್ದೇಶದಿಂದ ನಾಗರಿಕರಿಗೆ ಮಾಹಿತಿ ಹಕ್ಕಿನ ಕಾರ್ಯತ ಪ್ರಚಾಲಿತ ಪದ್ಧತಿಯನ್ನು ಸ್ಥಾಪಿಸುವ ಉದ್ದೇಶದಿಂದ ಮಾಹಿತಿಗಾಗಿ ಹಕ್ಕು ಅಧಿನಿಯಮ ಎರಡು ಸಾವಿರದ ಐದನ್ನು ಭಾರತ ಸರ್ಕಾರದ ಕಾಯ್ದೆ ಮೂಲಕ ಏನಾಗಿದೆ, ಇದನ್ನು ಜಾರಿಗೆ ತರಲಾಗಿದೆ. ಸಮಾಜ ವಿಜ್ಞಾನ ಬೋಧನೆಗೆ ಸಂಬಂಧಿಸಿದಂತೆ ಮುಖ್ಯ ಅಂಶಗಳನ್ನು ನಾವು ಈ ಮೂಲಾಧಾರದಿಂದ ಪಡಿಬೋದು. ಯಾವ ಮೂಲಾಧಾರದಿಂದ ಪಡಿಬೋದು ಅಂದರೆ ಇಲ್ಲಿ ಮೂಲ ಶಿಕ್ಷಣದಿಂದ ನಾವು ಪಡಿಬೋದು.
ಶೈಕ್ಷಣಿಕ ಚಟುವಟಿಕೆಯ ಮೂಲ ಅಂಶ ಯಾವುದು? ಅರ್ಥ ಏನು? ಶೈಕ್ಷಣಿಕ ಚಟುವಟಿಕೆಯ ಮೂಲ ಅರ್ಥ ಏನಂದರೆ ಏನು? ಮೌಲ್ಯವರ್ಧಿತ ಕಾರ್ಯನ, ವೀಕ್ಷಣಾಧಾರಿತ ಕಾರ್ಯನ, ಉದ್ದೇಶಾಧಾರಿತ ಕಾರ್ಯನ, ಚಿಂತನಾಧಾರಿತ ಕಾರ್ಯನ ಅಂದರೆ ಇದು ಉದ್ದೇಶ ಆಧಾರಿತವಂತ ಒಂದು ಕಾರ್ಯವಾಗಿರ್ತೈತಿ. ಉದ್ದೇಶವನ್ನು ಇಟ್ಕೊಂಡು ನಾವೇನು ಮಾಡ್ತೀವಿ ಇಲ್ಲಿ ಬೋಧನೆಯನ್ನು ಮಾಡ್ತೀವಿ. ಇಲ್ಲಿಂದ ಮೆಥಡಾಲಜಿ ಸ್ಟಾರ್ಟ್ ಆಯಿತು. ಸಮಾಜ ವಿಜ್ಞಾನ ಬೋಧನೆಯ ಮೂಲ ಉದ್ದೇಶ ಏನಂದರೆ ಜವಾಬ್ದಾರಿಯುತವಾದಂಥ ಪೌರತ್ವವನ್ನು ಬೆಳವಣಿಗೆ ಮಾಡೋದು. ಮಗುವಿನಲ್ಲಿ ನೋಡ್ಬೇಕು ನಾವು ಜವಾಬ್ದಾರಿಯನ್ನು ಬೆಳೆಸಬೇಕು, ಒಬ್ಬ ಪ್ರಜೆಯಾಗಿ ಹೇಗಿರಬೇಕು ಎಂಬುದರ ಬಗ್ಗೆ ನಾವು ಆ ಮಗನ ಮಗುವಿಗೆ ತಿಳಿಸ್ಕೊಡ್ಬೇಕು. ವಿವಿಧ ಹಬ್ಬಗಳನ್ನು ಸಾಂಕೇತಿಕವಾಗಿ ಆಚರಿಸುವುದರ ಪ್ರಾಮುಖ್ಯತೆ ಏನು ಅಂತಂದರೆ ಇಲ್ಲಿ ಸಾಂಸ್ಕೃತಿಕ ವರ್ಗಾವಣೆ ಆಗ್ತೈತೆ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಒಟ್ಟಿಗೆ ಸೇರಿ ಬಾಳುವುದರಿಂದ ಅಥವಾ ಹಬ್ಬಗಳನ್ನು ಆಚರಣೆ ಮಾಡೋದರಿಂದ ಒಬ್ಬರ ಸಂಸ್ಕೃತಿ ಒಬ್ಬರಿಗೆ ಏನಾಗುತ್ತೆ ಅರ್ಥ ಆಗ್ತೈತೆ. ಅದಕ್ಕೋಸ್ಕರ ಹಬ್ಬಗಳನ್ನು ಹಾಗೆ ಮಾಡ್ತಾರೆ. ಇವೆಲ್ಲ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳಾಗಿರ್ತವೆ. ಸಮಾಜ ವಿಜ್ಞಾನ ಬೋಧನೆಯಿಂದ ಮಕ್ಕಳಲ್ಲಿ ಬೆಳೆಸಬಹುದಾದ ಮುಖ್ಯ ಸಾಮರ್ಥ್ಯ ಏನು? ನಾವು ಏನು ಸಾಮರ್ಥ್ಯ ಬೆಳೆಸ್ಬೋದು ಅಂದರೆ ಮಕ್ಕಳಲ್ಲಿ ಜ್ಞಾನ ಬೆಳವಣಿಗೆ ಮಾಡ್ಬೋದಾ, ವಿಮರ್ಶಾತ್ಮಕ ಚಿಂತನೆ ಮಾಡ್ಬೋದಾ, ಕೌಶಲ್ಯ ಬೆಳವಣಿಗೆ ಮಾಡ್ಬೋದಾ, ಧಾರ್ಮಿಕ ಆಸಕ್ತಿ ಬೆಳವಣಿಗೆ ಮಾಡ್ಬೋದಾ ಅಂದರೆ ನಾವಿಲ್ಲಿ ವಿಮರ್ಶಾತ್ಮಕ ಚಿಂತನೆಯನ್ನು ಮಾಡ್ಬೋದು. ಎಲ್ಲ ಮುಖ್ಯಾಂಶಗಳು ಇಲ್ಲಿ ಸರಿ ಅನಿಸುತ್ತೆ, ಆದರೆ ಮುಖ್ಯವಾದಂಥ ಸಾಮರ್ಥ್ಯವನ್ನು ನಾವು ಇಲ್ಲಿ ಹೇಳಬೇಕು. ಸಿ ಸಿ ಇ ಅಥವಾ ನಿರಂತರ ವ್ಯಾಪಕ ಮೌಲ್ಯಮಾಪನದ ಅರ್ಥ ಏನು? ಮಗುವಿನ ಕಲಿ ಮಗುವಿನ ಕಲಿಕೆಗೆ ಕಾರ್ಯಕ್ಷಮತೆ ಮಾಪನ ಮಾಡಬೇಕು, ಮಗುವಿನ ಸರ್ವತೋಮುಖ ಬೆಳವಣಿಗೆ ಮಾಡಬೇಕು, ಮಗುವಿನ ಶ್ರೇಣಿ ಆಧಾರಿತ ಕಲಿಕೆಯ ಮಾಪನ ಮಾಡಬೇಕಾ, ಮಗುವಿನ ವಿಷ ವಿಷಯ ಗ್ರಹಿಕೆಯ ಮಾಪನ ಮಾಡಬೇಕಾ? ಇಲ್ಲಿ ಇಲ್ಲಿ ನೋಡ್ಬೇಕು ನಾವು ಮಗುವಿನ ಸರ್ವತೋಮುಖ ಬೆಳವಣಿಗೆ ಮಾಡಬೇಕು. ಮಗುವಿನ ಸರ್ವತೋಮುಖ ಬೆಳವಣಿಗೆ ಇಲ್ಲಿ ಆಗ್ತೈತೆ. ಹರ್ಷವರ್ಧನನ ಕಾಲದ ಪ್ರಸಿದ್ಧ ವಿಶ್ವವಿದ್ಯಾಲಯ ಯಾವುದು? ಏನು ಉಜ್ಜಯಿನಿನ, ತಕ್ಷಶಿಲನ, ನಳಂದನ, ವಿಕ್ರಮಶಿಲನ ಅಂದರೆ ಇದು ನಳಂದ. ಇದ್ರ ಬಗ್ಗೆ ಇಲ್ಲಿ ವಿವರಣೆ ಇದೆ ನೋಡಿ. ನಳಂದ ಭಾರತದ ದೇಶದಲ್ಲಿ ಅಂದರೆ ನಳಂದ ಭಾರತ ದೇಶದ ಬಿಹಾರ್ನಲ್ಲಿರುವ ಅತ್ಯಂತ ಪ್ರಾಚೀನವಾದಂಥ ಒಂದು ವಿಶ್ವವಿದ್ಯಾಲಯ. ಹರ್ಷವರ್ಧನ ಇದಕ್ಕೆ ಏನು ಮಾಡ್ತಾನೆ, ಇಪ್ಪತ್ತೈದು ಮೀಟರ್ ಎತ್ತರದ ಕಂಚಿನ ಬುದ್ಧ ಪ್ರತಿಮೆಯನ್ನು ನಳಂದಕ್ಕೆ ಏನು ಮಾಡ್ತಾನೆ, ಕಾಣಿಕೆಯಾಗಿ ನೀಡ್ತಾನೆ. ಕುಮಾರಗುಪ್ತನು ಇಲ್ಲಿ ಲಲಿತಾ ಕಲಾ ಶಾಲೆಯೊಂದಕ್ಕೆ ಕೊಡುಗೆಯನ್ನು ಕೂಡ ನೀಡಿದ್ದಾನೆ. ಇಲ್ಲಿ ಏನು ಮಾಡ್ತಾರಂದರೆ ಬಕ್ತಿಯರ್ ಖಿಲ್ಜಿ ಈ ಈ ವಿಶ್ವವಿದ್ಯಾಲಯ ಏನು ಮಾಡ್ತಾರಂತಂದರೆ ಧ್ವಂಸ ಮಾಡ್ತಾರೆ, ಅಂದರೆ ಸುಟ್ಟು ಹಾಕ್ತಾರೆ ಅವರು. ಅವರಿಂದ ಏನು ಮಾಡುತ್ತೆ ಈ ವಿಶ್ವವಿದ್ಯಾಲಯ ನಾಶ ಹೊಂದೈತೆ. ಎಷ್ಟೊಂದು ಬುಕ್ಸ್ಗಳು ಅಲ್ಲಿ ಸುಟ್ಟೋಗಿದೆ. ಹುಯೆನ್ ಸ್ಯಾಂಗ್ ಕೂಡ ಇಲ್ಲಿ ಏನು ಮಾಡ್ತಿರ್ತಾನೆ, ಶಿಕ್ಷಕನಾಗಿ ಬೋಧನೆಯನ್ನು ಸಹ ಮಾಡಿರ್ತಾನೆ.
ಸಮಾಜ ವಿಜ್ಞಾನ ಸಮಾಜ ಅಧ್ಯಯನದಿಂದ ಹೇಗೆ ಮುಖ್ಯ ಅಂಶಗಳಿಂದ ಭಿನ್ನವಾಗಿದೆ? ಯಾವ ಅಂಶಗಳಿಂದ ಇದು ಭಿನ್ನವಾಗಿದೆ? ಸಮಾಜ ವಿಜ್ಞಾನ ಘಟನೆಗಳನ್ನು ವೈಜ್ಞಾನಿಕವಾಗಿ ಪರೀಕ್ಷಿಸಿ ಅದರ ಆಧಾರ ಆಧಾರವಾಗಿ ಏನು ಮಾಡಿದೆ ಇಲ್ಲಿ ನಿರೂಪಿತವಾಗಿದೆನಾ? ಸಮಾಜ ವಿಜ್ಞಾನ ಮಾನವನ ದಿನನಿತ್ಯ ಚಟುವಟಿಕೆಗಳ ಪ್ರತಿರೂಪವಾಗಿದೆನಾ? ಸಮಾಜ ವಿಜ್ಞಾನ ಹಲವಾರು ಇತರೆ ವಿಷಯಗಳ ಅಧ್ಯಯನಕ್ಕೆ ಅವಕಾಶ ನೀಡುತ್ತೈತೆನಾ? ಸಾಮಾಜಿಕ ಮೌಲ್ಯಗಳ ಬೆಳವಣಿಗೆ ಮತ್ತು ಅವುಗಳ ಅಭ್ಯಾಸಕ್ಕೆ ಹೆಚ್ಚು ಪ್ರಾಮುಖ್ಯತೆ ನೀಡ್ತೈತೆ ಅಂತಂದರೆ ಇಲ್ಲಿ ಏನಾಗಿದೆ ಅಂದರೆ ಇಲ್ಲಿ ಆಪ್ಷನ್ ಒಂದು ಸರಿಯಾಗಿರ್ತೈತೆ. ಏನು ಮಾಡಿದೆ? ವೈಜ್ಞಾನಿಕ ಅಧ್ಯಯನವನ್ನು ಇಲ್ಲಿ ನಾವು ಮಾಡ್ಬೋದು ಸಮಾಜ ವಿಜ್ಞಾನದಲ್ಲಿ. ಎನ್ ಸಿ ಎಫ್ ಎರಡು ಸಾವಿರದ ಹದಿನೈದರ ಸಾರಿ ಎನ್ ಸಿ ಎಫ್ ಎರಡು ಸಾವಿರದ ಐದರ ಪ್ರಕಾರ ಸಮಾಜ ವಿಜ್ಞಾನ ಬೋಧನೆ ಮುಖ್ಯ ಆದ್ಯತೆ ಏನಾಗಿರ್ತೈತೆ? ಐತಿಹಾಸಿಕ ಅಂಶಗಳ ಆಧಾರದ ಮೇಲೆ ಮಾನವನು ತನ್ನ ಪಾತ್ರವನ್ನು ಗುರುತಿಸಲು ಇದೇನು ಮಾಡ್ತೈತೆ? ಅನುವು ಮಾಡಿಕೊಡ್ತೈತೆ. ಸಮಾಜ ವಿಜ್ಞಾನ ಬೋಧನೆಯ ಮೂಲಕ ಮತ್ತು ನೈತಿಕ ಮಾನವೀಯ ಮೌಲ್ಯಗಳನ್ನು ಬೆಳೆಸುವುದರ ಮೂಲಕ ಸಾಮಾಜಿಕ ಪರಿಸರದಲ್ಲಿ ಮಾನವನ ವಿವಿಧ ಚಟುವಟಿಕೆಗಳನ್ನು ಬೆಳೆಸುವುದು, ಸಾಮಾಜಿಕ ಪ್ರಕ್ರಿಯೆಯಲ್ಲಿ ಮಾನವ ತನ್ನನ್ನು ತಾನೇ ತೊಡಗಿಸಿಕೊಳ್ಳುವುದು. ಇಲ್ಲಿ ಏನಾಗುತ್ತೆ ಅಂದರೆ ಆಪ್ಷನ್ ಒನ್ನೇದು ಸರಿ ಉತ್ತರ ಆಗ್ತೈತೆ. ಅಂದರೆ ಐತಿಹಾಸಿಕ ಅಂಶಗಳು ಏನು ಮಾಡ್ತವೆ? ಮಾನವನ ತನ್ನ ಪಾತ್ರವನ್ನು ಗುರುತಿಸಲು ಇದು ಅವಕಾಶ ಮಾಡಿಕೊಡ್ತೈತೆ. ಎನ್ ಸಿ ಎಫ್ ಅಂದರೆ ನ್ಯಾಷನಲ್ ಕರಿಕ್ಯುಲಮ್ ಫ್ರೇಮ್ವರ್ಕ್. ಇದು ಹತ್ತೊಂಬತ್ತು ನೂರ ಎಂಬತ್ತಾರರ ಹೊಸ ಶಿಕ್ಷಣ ನೀತಿಯ ಸಲಹೆಯಂತೆ ಏನು ಮಾಡ್ತೈತೆ? ಕಾರ್ಯವನ್ನು ಮಾಡಿ ಪ್ರತಿ ಐದು ವರ್ಷಕ್ಕೊಮ್ಮೆ ಏನು ಮಾಡ್ತೈತೆ? ಪಠ್ಯಕ್ರಮವನ್ನು ಪರಿಷ್ಕೃತಗೊಳಿಸ್ತೈತೆ. ಇತ್ತೀಚಿನ ದಿನಗಳಲ್ಲಿ ಉಪನ್ಯಾಸ ವಿಧಾನ ತನ್ನ ಪ್ರಾಮುಖ್ಯತೆಯನ್ನು ಕಳೆದುಕೊಳ್ಳುತ್ತಿದೆ. ಅದನ್ನು ಸುಧಾರಿಸಬೇಕಾದ್ರೆ ಉಪನ್ಯಾಸಕರು ಏನು ಮಾಡಬೇಕು ಅಂತಂದರೆ ವಿವಿಧ ಘಟನೆಗಳು, ಉದಾಹರಣೆಗಳು, ಅನುಭವಗಳು ಇತ್ಯಾದಿಗಳನ್ನು ಅಭಿವೃದ್ಧಿಪಡಿಸ್ಬೇಕು. ಅದರಿಂದ ನಾವೇನು ಮಾಡೋದು? ಉಪನ್ಯಾಸ ಪದ್ಧತಿ ಇನ್ನೊಂದು ಅಭಿವೃದ್ಧಿ ಮಾಡ್ಬೋದು. ಏಕೆಂದರೆ ಉಪನ್ಯಾಸ ಪದ್ಧತಿ ಏನಂತೀವಿ ನಾವು? ಇದು ಒಂದು ಉತ್ತಮವಾದಂತಹ ಬೋಧನಾ ಪದ್ಧತಿಯಾಗಿದೆ. ಇದನ್ನು ಪಾಠ ಪ್ರವಚನ ಬೋಧನಾ ವಿಧಾನ ಅಂತಲೂ ಕೂಡ ನಾವು ಕರಿತೀವಿ. ಇದು ಕಾಲೇಜು ವಿದ್ಯಾರ್ಥಿಗಳಿಗೆ ಸೂಕ್ತವಾಗಿರ್ತೈತೆ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಈ ನಾಟಕವನ್ನು ವಿದ್ಯಾರ್ಥಿಗಳಿಂದ ಪ್ರಸ್ತುತಪಡಿಸುವಾಗ ನಾವು ಯಾವ ಬೋಧನಾ ಉದ್ದೇಶದ ಮುಖ್ಯ ಉದ್ದೇಶ ಬೆಳೆಸ್ಬೋದು ಅಂದರೆ ಇಲ್ಲಿ ರಾಶ್ ದೇಶ ಪ್ರೇಮ ನಾವು ಬೆಳೆಸ್ಬೋದು. ವಿದ್ಯಾರ್ಥಿಗಳಿಗೆ ನಕ್ಷೆ ಬಿಡಿಸುವ ಕೌಶಲ್ಯ ಮೂಡಿಸುವ ಮುನ್ನ ಈ ಸಾಮರ್ಥ್ಯವನ್ನು ಅವರಲ್ಲಿ ಬೆಳೆಸುವುದು ಉತ್ತಮ. ಯಾವುದು? ಭೌಗೋಳಿಕ ಗಡಿಗಳು ಬೆಳೆಸ್ಬೇಕಾ, ಮನಸ್ಸಿನ ನಕ್ಷೆ ಸಾಕಾರಗೊಳಿಸ್ಬೇಕಾ, ರಾಜಕೀಯ ಪ್ರಭಾವದ ಬಗ್ಗೆ ತಿಳಿಸ್ಕೊಡ್ಬೇಕಾ, ಐತಿಹಾಸಿಕ ಪ್ರಾಮುಖ್ಯತೆ ಅಧ್ಯಯನ ಮಾಡ್ಬೇಕಂದ್ರೆ ಮುಖ್ಯವಾಗಿ ಭೌಗೋಳಿಕ ಗಡಿಗಳ ಬಗ್ಗೆ ಅವರಿಗೆ ಗೊತ್ತಿರಬೇಕು. ಇದ್ದಾಗ ಮಾತ್ರ ನಕ್ಷೆ ಬಿಡಿಸ್ಲಿಕ್ಕೆ ಸಹಾಯಕವಾಗುತ್ತದೆ.
ಒಂದು ಒಳ್ಳೆಯ ಯೋಜನೆಗೆ ಏನು ಹೊಂದಿರಬೇಕು? ಉತ್ತಮ ಗುಣಮಟ್ಟನ, ಉತ್ತಮ ಶೈಕ್ಷ ಶೈಕ್ಷಣಿಕ ಅನುಭವನ. ಅವ್ರೇನು ಹೊಂದಿರ್ಬೇಕಂದ್ರೆ ಸಂಪನ್ಮೂಲಗಳು ಹೊಂದಿರಬೇಕು. ಇಲ್ಲಿ ಯಾಕೋ ಎರಡು ಆಪ್ಷನ್ ಇಲ್ಲ ಇಲ್ಲಿ, ಇದು ನೋಡ್ಕೊಂಡು ಹೇಳ್ತೀನಿ ನಾನು ಸರಿ. ಇದು ಇಲ್ಲಿ ಉತ್ತಮ ಶೈಕ್ಷಣಿಕ ಅನುಭವ ಆಗ್ತೈತೆ. ಏನೋ ಒಂದು ಸಿ ಕೊಟ್ಟಿದ್ದಾರೆ, ಸಿ ಸಿ ಏನು ಕೊಟ್ಟಿದ್ದಾರೆ ಅಂತ ಇಲ್ಲಿಲ್ಲ, ಅದಕ್ಕೆ ನೋಡಿ ಹೇಳ್ತೀನಿ. ಇದೊಂದು ಸ್ಕಿಪ್ ಮಾಡೋಣ ಇದೊಂದು ಕ್ವಶನ್. ಇದ್ರ ಬಗ್ಗೆ ವಿವರಣೆ ಇದೆ ನೋಡಿ. ಯೋಜನಾ ವಿಧಾನ ವಿದ್ಯಾರ್ಥಿಗಳನ್ನು ಹೊಂದಿರುವ ಸ್ವಾಭಾವಿಕ ಸನ್ನಿವೇಶವನ್ನು ಏನು ಮಾಡ್ತೀವಿ ನಾವು? ಸ್ವ ಇಚ್ಛೆಯಿಂದ ಕಲಿಯಲು ಅವರಿಗೆ ಪ್ರೇರೇಪಣೆ ನೀಡ್ತೀವಿ. ಇಂತಹ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಉತ್ತಮ ಶೈಕ್ಷಣಿಕ ಅನುಭವವನ್ನು ಪಡೆದುಕೊಳ್ತಾರೆ. ಶಿಕ್ಷಕರು ಲಭ್ಯವಿರುವ ಸಂಪನ್ಮೂಲಗಳನ್ನು ಬಳಸಿಕೊಂಡು ಕಲಿಕಾ ಸನ್ನಿವೇಶವನ್ನು ಒದಗಿಸಿಕೊಡುವುದಕ್ಕೆ ಇದು ಏನಾಗ್ತೈತೆ ಅಂದರೆ ಸಹಾಯಕವಾಗುತ್ತದೆ. ವಿವಿಧ ಚಾರಿತ್ರಿಕ ವ್ಯಕ್ತಿಗಳ ಪರಿಚಯ ಮಾಡಿಸುವುದು, ವಿವಿಧ ಚಾರಿತ್ರಿಕ ವ್ಯಕ್ತಿಗಳ ಜೀವನದ ಉನ್ನತ ಮೌಲ್ಯಗಳ ಬಗ್ಗೆ ತಿಳುವಳಿಕೆ ಮೂಡಿಸುವುದು, ವಿವಿಧ ಚಾರಿತ್ರಿಕ ವ್ಯಕ್ತಿಗಳನ್ನು ಗುರುತಿಸುವುದು, ವಿವಿಧ ಚಾರಿತ್ರಿಕ ವ್ಯಕ್ತಿಗಳಂತೆ ತಾವು ಸಾಧನೆ ಮಾಡಲು ಏನು ಮಾಡಬೇಕು? ಇಲ್ಲಿ ಸ್ಫೂರ್ತಿ ನೀಡಬೇಕು. ಇಲ್ಲಿ ನಾಲ್ಕನೇ ಆಪ್ಷನ್ ಸರಿ. ಇದರ ಪ್ರತಿಪಾದಕ ಯಾರಂದರೆ ಥಾಮಸ್ ಕಾರ್ಲೈಲ್. ಈ ವಿಧಾನದ ಪ್ರಕಾರ ಮಹಾಪುರುಷ ಜೀವನ ಚರಿತ್ರೆಯನ್ನು ಬೋಧಿಸುವುದು ವ್ಯಕ್ತಿಗಳ ವಿಚಾರ, ತತ್ವ ಮತ್ತು ಸಿದ್ಧಾಂತಗಳನ್ನು ವಿದ್ಯಾರ್ಥಿಗಳು ಅಳವಡಿಸಿಕೊಳ್ಳಲು ಸಾಧ್ಯವಾಗ್ತದೆ. ಇಲ್ಲಿ ವಿದ್ಯಾರ್ಥಿಗಳು ವಿಷಯವನ್ನು ಸರಳವಾಗಿ ಮತ್ತು ಸುಲಭವಾಗಿ ಕಲಿಯಲು ಸಹಾಯಕ ಮಾಡುತ್ತದೆ. ಪ್ರಚಲಿತ ವಿದ್ಯಮಾನಗಳನ್ನು ತರಗತಿಯಲ್ಲಿ ಚರ್ಚಿಸಲೇಬೇಕು. ಈ ಮೇಲಿನ ಹೇಳಿಕೆಯಲ್ಲಿ ಸ್ವಚ್ಛ ಭಾರತ ಅಭಿಯಾನದ ಬಗ್ಗೆ ಚರ್ಚಿಸುವಾಗ ವಿದ್ಯಾರ್ಥಿಗಳ ಅಪೇಕ್ಷಿತ ವರ್ತನೆ ಹೆಂಗಿರಬೇಕು? ಅವ್ರ ವರ್ತನೆ ಹೆಂಗಿರಬೇಕು ಅಂದರೆ ಅವರು ಪ್ರಚಲಿತ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಮನೋಭಾವ ಇರಬೇಕು. ಅದನ್ನು ತಿಳ್ಕೊಳ್ಳುವಂಥ ಆಸಕ್ತಿ ಅವ್ರ ಹತ್ರ ಇರಬೇಕು. ಇದ್ರ ಬಗ್ಗೆ ವಿವರಣೆ ಇದೆ ನೋಡಿ. ಮಾನವ ಮತ್ತು ಸಮಾಜದ ನಡುವಿನ ಸಂಬಂಧವನ್ನು ಕುರಿತು ಅಧ್ಯಯನ ಮಾಡುವ ಶಾಸ್ತ್ರವೇ ಸಮಾಜ ವಿಜ್ಞಾನವಾಗಿದ್ದರಿಂದ ಸಮಾಜದಲ್ಲಿ ಉದ್ಭವಿಸುವ ಪ್ರತಿಯೊಂದು ಪ್ರತಿಯೊಂದು ಪ್ರಚಲಿತ ಸಮಸ್ಯೆಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ಏನು ಮಾಡಬೇಕು? ಕಲಿಯುವಂಥ ಆಸಕ್ತಿ ಇಲ್ಲಿ ಇರಬೇಕು. ಇದ್ದಾಗ ಮಾತ್ರ ಅದು ಯಶಸ್ವಿ ಆಗ್ತೈತೆ. ಶಾಲೆಗಳಲ್ಲಿ ವಿದ್ಯಾರ್ಥಿ ಸಂಸತ್ತನ್ನು ರಚಿಸುವುದು ಇದಕ್ಕೆ ಉದಾಹರಣೆ. ಶಾಲೆಯಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿ ಸಂಸತ್ ರಚನೆ ಮಾಡಬೇಕಂದ್ರೆ ನಾವು ಯಾವ ಎದ್ರ ಮೂಲಕ ಮಾಡ್ಬೋದು? ಮೂಲಾಧಾರ ಪದ್ಧತಿ ಮೂಲಕ, ಯೋಜನಾ ಪದ್ಧತಿ ಮೂಲಕ, ಚರ್ಚೆ ಪದ್ಧತಿ ಮೂಲಕ, ಉಪನ್ಯಾಸ ಪದ್ಧತಿ ಮೂಲಕ. ಅಂದರೆ ಯೋಜನಾ ಪದ್ಧತಿ ಮೂಲಕ ನಾವು ಮಾಡ್ಬೋದು. ಯೋಜನಾ ಪದ್ಧತಿ ಪಿತಾಮಹ ಯಾರಂದರೆ ಕಿಲ್ ಪ್ಯಾಟ್ರಿಕ್. ಇತಿಹಾಸ ಪಠ್ಯವಸ್ತುವಿನಲ್ಲಿ ವಿಶ್ವಸಂಸ್ಥೆ ಮತ್ತು ಅದರ ಸಾಧನೆ ಈ ವಿಷಯವನ್ನು ಸೇರಿಸಿದರ ಮುಖ್ಯ ಉದ್ದೇಶ ಏನೆಂದರೆ ಅಲ್ಲಿ ಮಕ್ಕಳಲ್ಲಿ ಅಂತಾರಾಷ್ಟ್ರೀಯ ಮನೋಭಾವನೆಯನ್ನು ಬೆಳೆಸ್ಬೋದು.
ಇತಿಹಾಸವು ಹಲವಾರು ಮಹಾನಾಯಕರುಗಳ ಹಾಗೂ ವಿಶೇಷ ಘಟನೆಗಳನ್ನು ಮುಂದಿನ ಪೀಳಿಗೆಗೆ ಸ್ಮರಿಸಲು ಇರುವ ದಾಖಲೆ ಆಗಿದ್ದಲ್ಲಿ ಇತಿಹಾಸ ಬೋಧನೆ ಉತ್ತಮ ವಿಧಾನ ಯಾವುದಂದರೆ ಅದು ಜೀವನ ಚರಿತ್ರೆ ವಿಧಾನ. ಇದರ ಮೂಲಕ ನಾವು ಉತ್ತಮವಾಗಿ ಬೋಧನೆ ಮಾಡುವುದು. ಇದು ಜೀವನ ಚರಿತ್ರೆ ವಿಧಾನದ ಮೇಲೆ ಎರಡು ಪ್ರಶ್ನೆಗಳು ಬಂದಿವೆ. ಇದರ ಪ್ರತಿಪಾದಕ ಥಾಮಸ್ ಕಾರ್ಲೈಲ್. ಸಮಾಜ ವಿಜ್ಞಾನದ ಒಂದು ಉತ್ತಮ ಪ್ರಶ್ನೆ ಪತ್ರಿಕೆ ಈ ಅಂಶನ ಒಳಗೊಂಡಿರಬೇಕು. ಏನು ಒಳಗೊಂಡಿರಬೇಕು? ಉತ್ತಮ ಮುದ್ರಣ ಇರಬೇಕಾ, ಒಳ್ಳೆ ಗುಣಮಟ್ಟದ ಪ್ರಶ್ನೆಗಳು ಇರಬೇಕಾ, ಹೆಚ್ಚು ಕಠಿಣ ಪ್ರಶ್ನೆಗಳು ಹೊಂದಿರಬೇಕಾ, ವಿಷಯ, ಉದ್ದೇಶ ಹಾಗೂ ವಿವಿಧ ಮಾದರಿ ಪ್ರಶ್ನೆಗಳ ಸಮ್ಮಿಲನವಾಗಿರ್ಬೇಕಂದ್ರೆ ಇದು ವಿಷಯ ಇರಬೇಕು, ಉದ್ದೇಶ ಇರಬೇಕು, ಮಾದರಿ ಪ್ರಶ್ನೆಗಳು ಇಲ್ಲಿ ಕೂಡಿರಬೇಕು. ರಾಷ್ಟ್ರೀಯ ಭಾವೈಕ್ಯತೆ ದೇಶದ ಎಲ್ಲ ಏನು ಮಾಡಬೇಕು, ಎಲ್ಲ ನಾಯಕರನ್ನು ಒಂದುಗೂಡಿಸುವ ಭಾವನೆ. ಈ ವಿಷಯವನ್ನು ಬೋಧಿಸುವಾಗ ಸಮಾಜ ವಿಜ್ಞಾನ ಶಿಕ್ಷಕರಾಗಿ ನೀವು ಏನೇನು ಮಾಡಬೇಕು ಅಲ್ಲಿ ಅಂತಂದರೆ, ರಾಷ್ಟ್ರೀಯ ಹಬ್ಬಗಳ ಆಚರಣೆ ಮಾಡಬೇಕಾ, ರಾಷ್ಟ್ರಗೀತೆ ಗಾಯನ ಮಾಡಬೇಕಾ, ತರಗತಿಯಲ್ಲಿ ನಾಯಕರುಗಳ ಆಯ್ಕೆ ಮಾಡಬೇಕಾ, ಶಾಲೆಯಲ್ಲಿ ನೃತ್ಯೋತ್ಸವ ಮಾಡಬೇಕಂದ್ರೆ ಇಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಮಾಡಬೇಕು, ರಾಷ್ಟ್ರಗೀತೆ ಗಾಯನ ಮಾಡಿಸ್ಬೇಕು, ತರಗತಿ ನಾಯಕರಲ್ಲಿ ಮಾಡಿಸ್ಬಾರ್ದು, ಶಾಲೆಯಲ್ಲಿ ನೃತ್ಯೋತ್ಸವ ಮಾಡಬೇಕು. ಇದರಿಂದ ಮಕ್ಕಳಲ್ಲಿ ಏನು ಮಾಡ್ಬೋದು, ಸಹಕಾರ ಮನೋಭಾವ ತರ್ಬೋದು. ಹಾಗಾದರೆ ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಇಲ್ಲಿ ನಾಲ್ಕನೇ ಆಪ್ಷನ್ ಎ ಬಿ ಡಿ ಸರಿ, ಸಿ ಏನಾಗಲ್ಲ. ಇದು ತರಗತಿ ನಾಯಕರ ಆಯ್ಕೆ ನಾವು ಮಾಡಬಾರ್ದು. ರಾಷ್ಟ್ರೀಯ ಭಾವೈಕ್ಯತೆ ಅಂದರೆ ಒಬ್ಬರು ಇನ್ನೊಬ್ಬರನ್ನು ಅಥವಾ ಇನ್ನೊಂದು ಜನಾಂಗವನ್ನು ನಾವೇನು ಮಾಡಬೇಕು, ಯಾವುದೇ ದ್ವೇಷ ಅಸೂಯೆ ಇಲ್ಲದೆ ನಾವೆಲ್ಲರೂ ಒಂದು ಎಂಬ ಭಾವನೆಯಿಂದ ಬಾಳಬೇಕು. ಇಲ್ಲಿ ನೋಡಿ, ಇಲ್ಲಿ ಎರಡು ಸಾವಿರದ ಹದಿನೈದರ ಪ್ರಶ್ನೆ ಪತ್ರಿಕೆ ಸಂಪೂರ್ಣವಾಗಿ ಬಿಡಿಸಿದ್ದೀವಿ. ಇವಾಗ ಮುಂದಿನ ತರಗತಿಯಲ್ಲಿ ಎರಡು ಸಾವಿರದ ಹದಿನಾರರ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋಣ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ವೀಕ್ಷಿಸಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thanks for watching all.